ಬಾಣಸ್ವಾಡಿಯಲ್ಲಿ ಹೊಸ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಉದ್ಘಾಟಿಸಿದ ರೆಸ್ಟೋಲೆಕ್ಸ್ ಬೆಂಗಳೂರು ಜುಲೈ ಎರಡು ಇಪ್ಪತ್ತು ಇಪ್ಪತ್ನಾಲ್ಕು ಕಾಯರ್ ಮತ್ತು ಫೋಮನಾದ್ಯಂತ ಗುಣಮಟ್ಟದ ಹಾಸಿಗೆಗಳ ಸರಣಿಗೆ ಹೆಸರುವಾಸಿಯಾಗಿರುವ ಹಾಸಿಗೆ ಕಂಪನಿ ರೆಸ್ಟ್ರೋಲೆಕ್ಸ್ ಇಂದು ಬೆಂಗಳೂರಿನ ಬಾಣಸ್ವಾಡಿಯಲ್ಲಿ ತನ್ನ ಏಳನೇ ಎಕ್ಸ್ಪೀರಿಯೆನ್ಸ್ ಸೆಂಟ್ರನ್ನು ಉದ್ಘಾಟಿಸಿತು ಪ್ರತಿ ಗ್ರಾಹಕರು ಉತ್ಪನ್ನಗಳನ್ನು ನೋಡಿ ವಿವೇ ಇಚ್ಛೆಯುಕ್ತ ನಿರ್ಧಾರ ತೆಗೆದುಕೊಳ್ಳಲು ನೆರವಾಗಲು ಈ ಎಕ್ಸ್ಪೀರಿಯೆನ್ಸ್ ಸೆಂಟ್ರನ್ನು ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ ಈ ಎಕ್ಸ್ಪೀರಿಯೆನ್ಸ್ ಸೆಂಟರ್ನಲ್ಲಿ ರೆಸ್ಟೊಲೆನ್ ಎಲ್ಲ ಉತ್ಪನ್ನಗಳನ್ನು ಪ್ರದರ್ಶಿಸಲಾಗುತ್ತದೆ ಅದರ ಜೊತೆಗೆ ಬೆಲೆ ಮತ್ತು ಸರ್ವಿಸ್ ಕುರಿತಾದ ಆಫರ್ಗಳನ್ನು ಒದಗಿಸಲಾಗುತ್ತದೆ ಹದಿನೇಳು ಐವತ್ತು ಚದರ ಅಡಿ ವಿಸ್ತೀರ್ಣದ ಈ ಎಕ್ಸ್ಪೀರಿಯೆನ್ಸ್ ಸೆಂಟ್ರನ್ನು ರೆಸ್ಟೊಲೆನ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಕುರುವಿಲ್ ನಿರ್ದೇಶಕ ದವಿದ್ ಕುರುವಿಲ್ ರೆಸ್ಟೋಲೆಕ್ಸ್ನ ಒ ಸುರೇಶ್ ಬಾಬು ಮತ್ತು ರೆಸ್ಟೋಲೆಕ್ಸ್ನ ಮಾರ್ಕೆಟಿಂಗ್ ಎಡ್ ಸೋನಾಕ್ಷಿ ದವಿದ್ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ದವಿದ್ ಕುರುವಿಲ್ಲ ಕಳೆದ ನಲವತ್ತು ವರ್ಷಗಳಿಂದ ರೆಸ್ಟೋಲೆಕ್ಸ್ ಗ್ರಾಹಕ ಸ್ನೇಹಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಾ ಬಂದಿದೆ ಈ ಹೊಸ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಸೇರ್ಪಡೆಯು ನಮ್ಮ ಪಾಲುದಾರರ ಜೊತೆಗಿನ ಬದ್ಧತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿದೆ ಎಂದು ಹೇಳಿದರು ರೆಸ್ಟ್ರೋಲೆಕ್ಸ್ನ ಸಿ ಒ ಸುರೇಶ್ ಬಾಬು ಉತ್ತಮ ಹಾಸಿಗೆಗಾಗಿ ಹೆಚ್ಚುತ್ತಿರುವ ಗ್ರಾಹಕರ ಬೇಡಿಕೆಯನ್ನು ಪೂರೈಸಲು ನಾವು ನಮ್ಮ ಉಪಸ್ಥಿತಿಯನ್ನು ಹೆಚ್ಚು ಸ್ಥಳಗಳಿಗೆ ವಿಸ್ತರಿಸುತ್ತಿದ್ದೇವೆ ನಮ್ಮ ಉತ್ಪನ್ನಗಳು ಎಲ್ಲ ಕಡೆ ಲಭ್ಯ ಇರುವಂತೆ ನೋಡಿಕೊಳ್ಳುತ್ತಿದ್ದೇವೆ ಆನ್ಲೈನ್ ಖರೀದಿ ಹೆಚ್ಚಾಗಿರುವುದನ್ನು ಗಮನಿಸಿ ನಮ್ಮ ಇ ಕಾರ್ಮರ್ಸ್ ವಿಭಾಗ ಮತ್ತು ಪೂರೈಕೆ ವಿಭಾಗವನ್ನು ಗಟ್ಟಿಗೊಳಿಸಿದ್ದೇವೆ ಎಂದು ಹೇಳಿದರು ರೆಸ್ಟ್ರೋಲೆಕ್ಸ್ ಗ್ರಾಹಕರ ಅಗತ್ಯಗಳಿಗೆ ತಕ್ಕಂತೆ ಹತ್ತು ವಿಭಾಗಗಳಲ್ಲಿ ಇಪ್ಪತ್ತೆಂಟು ವೇರಿಯಂಟ್ಗಳ ಆಸಿಗೆಗಳನ್ನು ಅಭಿವೃದ್ಧಿಪಡಿಸಿದೆ I am Suresh Babu, CEO of Restorex Mattresses. Today is again a moment of pride for the Grand Restorex for having another grand showroom at Banaswadi. It has always been a fundamental thinking that people in Bangalore should sleep great. They should have a sleep which is sublime, they should have a blissful sleep. We all know today all of the yoga gurus and as well as the people who are so conscious about their health and also to be well being, sleepers become a very critical factor. As I say, it is also very difficult that for one to have a luxury of sleeping for eight hours or ten hours, today Adila. Today the competition is so high, so fierce. ಲೈಫ್ ಬಿಕಮ್ ಸೋ ಕಾಂಪಿಟೇಟಿವ್ ದಟ್ ವಿ ಹಾವ್ ಎ ವೆರಿ ಶಾರ್ಟ್ ಟೈಮ್ ಫಾರ್ ಸ್ಲೀಪ್ ನಾವು ನಿದ್ರೆ ಒಂದು ಗ್ರಾಂಡೆಡ್ ಆಗಿ ತಗೋಬಿಟ್ಟಿದ್ವಿ ಬಟ್ ಹಾವಿಂಗ್ ಸೆನ್ ಎಂತ ಒಂದು ವೆನ್ ಯು ಹ್ಯಾವ್ ಎ ರೈಟ್ ಮ್ಯಾಟ್ರೆಸ್ ಅದಕ್ಕೆ ನಾವು ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಕರೆದು ನಾವು ಓಪನ್ ಮಾಡ್ತಾ ಇದೀವಿ ಈಗ ನಮ್ಮನ್ನು ಏಳನೇದು ಕಂಪ್ನಿ ಓನ್ಡ್ ಕಂಪ್ನಿ ರನ್ ಶೋರೂಮ್ ಇನ್ ಬ್ಯಾಂಗ್ಳೂರ್ ಫ್ರಾಂಚೈಸಿ ಕೆಲವರು ಇದೆ ಬ್ಯಾಂಗ್ಳೂರ್ ಅಲ್ಲೇ ಇದು ಎಕ್ಸ್ಪೀರಿಯನ್ಸ್ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಈಚ್ ಒನ್ ರಿಕ್ವೈರ್ಸ್ ಮ್ಯಾಟ್ರಸ್ ವಿಚ್ ಇಸ್ ಸೂಟಬಲ್ ಫಾರ್ ಇನ್ ಉದಾಹರಣೆಗೆ ಇವಾಗ ಲಾಂಗ್ ಸಿಟ್ಟಿಂಗ್ ಅವರ್ಸ್ ಇರೋರು ಇರ್ತಾರೆ ಹಂಗಂದ್ರೆ ಅವ್ರಿಗೆ ದೇರ್ ಇಸ್ ಅ ಸ್ಟ್ರೆಸ್ ಬೀನ್ ಕ್ರಿಯೇಟೆಡ್ ಫಾರ್ ಇಸ್ ಬ್ಯಾಕ್ ನಮಗೆ ಎಂತ ಒಂದು ಮ್ಯಾಟ್ರಸ್ ಬೇಕಂತ ಹೇಳಿದ್ರೆ ವಿಚ್ ಶುಡ್ ಸಪೋರ್ಟ್ ಇಸ್ ಬ್ಯಾಕ್ ಅಂದ್ರೆ ಸ್ಪೈನ್ ಆರ್ಥೋ ಮ್ಯಾಟ್ರಸ್ ಅಂತ ಇದೆ ಸೊ ದೀಸ್ ಕೈಂಡ್ ಆಫ್ ಮ್ಯಾಟರಿಸಸ್ ವಿಚ್ ಇಸ್ ಅವೈಲೇಬಲ್ ಶುಡ್ ಬಿ ಎಕ್ಸ್ಪೋಸ್ ಟು ದ ಕನ್ಸ್ಯೂಮರ್ ಅವರು ಇಲ್ಲಿ ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಮಾಡುವಾಗಲೇ ಗೊತ್ತಾಗೋದು ಇಂಥ ಒಂದು ಮ್ಯಾಟ್ರಸಸ್ ಇದೆ ವಿಚ್ ಇಸ್ ಸೂಟಬಲ್ ವಿಚ್ವಾಯ್ಡ್ ಫೋರ್ ಕೆಲವರಿಗೆ ಇವಾಗ ನಾವು ಎವ್ರಿಬಡಿ ಆರ್ ಟಾಕಿಂಗ್ ಅಬೌಟ್ ಗೋ ಗ್ರೀನ್ ಎವ್ರಿಥಿಂಗ್ ಶುಡ್ ಬಿ ಆರ್ಗ್ಯಾನಿಕ್ ಯಸ್ ವೀಟ್ ಹ್ಯಾವ್ ಎ ಪ್ರಾಡಕ್ಟ್ ವಿಚ್ ಪ್ರೊಡ್ಯೂಸ್ಡ್ ದಟ್ ಇಸ್ ರಾ ಮೆಟೀರಿಯಲ್ ಯೂಸ್ಡ್ ಆರ್ ಆರ್ಗ್ಯಾನಿಕ್ ಇನ್ ನೇಚರ್ ದೆನ್ ದೇರ್ ಆರ್ ಸೆಕ್ಟರ್ ಆಫ್ ಪೀಪಲ್ ಅವರಿಗೆ ಕಾಯರ್ ಬೇಕು ಹೋಮ್ ಮ್ಯಾಟರಲ್ಸ್ ಬೇಕು ಅಂತಾರೆ ಸ್ಪ್ರಿಂಗ್ ಮ್ಯಾಟರ್ಸ್ ಬೇಕು ಅಂತ ಹೇಳ್ತಾರೆ ಸೊ ವಿ ಹ್ಯಾವ್ ಎ ಪ್ರಾಡಕ್ಟ್ ವಿಚ್ ಕವರ್ಸ್ ಆಲ್ ಕ್ಯಾಟಗರಿ ಮಾರ್ಕೆಟಿಂಗ್ ಮ್ಯಾನೇಜ್ ಸೊ ಇವತ್ತು ತನ್ನ ಆರನೇ ಕೋಕೋ ಸ್ಟೋರ್ ಬ್ಯಾಲೆನ್ಸ್ ಓಪನ್ ಮಾಡಿದೆ ಸೊ ನಮ್ಮ ಸ್ಟೋರಿನ ವಿಶೇಷತೆ ಏನಂದ್ರೆ ನಾವಿಲ್ಲಿ ಎಲ್ಲ ರೀತಿಯ ಮ್ಯಾಟರ್ಸ್ ಅನ್ನ ಡಿಸ್ಪ್ಲೇ ಮಾಡ್ತೀವಿ ಕಸ್ಟಮರ್ಸ್ ಗಳು ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಮ್ಮ ಮ್ಯಾಟರ್ಸ್ ಅನ್ನ ಫೀಲ್ ಮಾಡಿ ಬೈ ಮಾಡ್ ಬೈ ಮಾಡಬಹುದು ಹಾಗೆ ನಮ್ಮ ನೆಟ್ವರ್ಕ್ ಬಗ್ಗೆ ಹೇಳ್ಬೇಕಂದ್ರೆ ಸೊ ಬೆಂಗಳೂರಲ್ಲಿ ಮೋರ್ ದನ್ ತ್ರೀ ಅಂಡರ್ಸ್ ಡೀಲರ್ಸ್ ಡೀಲರ್ಸ್ ಇದ್ದಾರೆ ಹಾಗೆ ಇಪ್ಪತ್ತೈದಕ್ಕೂ ಹೆಚ್ಚು ಎಸ್ಟ್ರೂಜ್ ಫ್ರೆಂಡ್ಸ್ ಎಸ್ಟ್ರೂಜ್ಗಳು ಸೊ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಕ್ವಾಯರ್ ಮ್ಯಾಟರ್ಸ್ ಇದೆ ಫೋರ್ ಮ್ಯಾಟರ್ಸ್ ಇದೆ ಸ್ಪ್ರಿಂಗ್ ಮ್ಯಾಟರ್ಸ್ ಇದೆ ಆರ್ಥೋಬೆಟಿಕ್ ಮ್ಯಾಟರ್ಸ್ ಇದೆ ಆರ್ಗ್ಯಾನಿಕ್ ಮ್ಯಾಟರ್ಸ್ ಇದೆ ಹಾಗೆ ನ್ಯಾಚುರಲ್ ಮೆಟಲ್ಸ್ ಫೋಮ್ ಕೂಡ ಇದೆ ನಮ್ಮ ಹತ್ರ ಸೊ ಸೊ ದಿಸ್ ಇಂದ ನಮ್ಮ ಯು